ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮದುವೆ ಬೇಗ ಆಗ್ತಿಲ್ವಾ, ಮದುವೆ ಬಗ್ಗೆ ತುಂಬ ತಲೆ ಕೆಡಿಸಿಕೊಂಡಿದ್ದೀರಾ, ಮದುವೆ ಯೋಗ ಕೂಡಿ ಬರಬೇಕು ಅಂದರೆ ವೀಳ್ಯದೆಲೆಯ ಲಿಂಬೆಹಣ್ಣಿನಿಂದ ಹೀಗೆ ಮಾಡಿ. ವೀಕ್ಷಕರೇ, ನಿಮಗೆ ಮೂವತ್ತು ನಲವತ್ತು ವಯಸ್ಸಾದರೂ ಕೂಡ ನಿಮಗೆ ಮದುವೆ ಯೋಗ ಬರ್ತಾ ಇಲ್ಲಪ್ಪ, ಎಲ್ಲಿ ಕಣ್ಣು ನೋಡಿದರೂ ಎಲ್ಲಿಯೂ ಅಂದರೆ ನೀವು ದಿವಸ ದಿವಸ ಡೈಲಿ ಹೋಗ್ತಿದ್ದೀರಪ್ಪ ಕೈ ನೋಡೋದಕ್ಕೆ, ಅವರು ನಿಮಗೆ ಬೇಡ ಅಂತಿದ್ದಾರೆ. ಯಾಕೆ ಬೇಡ ಬೇಡ ಅಂತಿದ್ದಾರೆ ಅಂದರೆ ವೀಕ್ಷಕರೇ, ಒಂದು ನಿಮ್ಮ ಆರೋಗ್ಯದ ಸಮಸ್ಯೆ ಇರ್ಬೋದು, ಇನ್ನೊಂದು ನಿಮ್ಮ ಫೇಸ್ ಅಂದರೆ ನಿಮ್ಮ ಮುಖ ಲಕ್ಷಣೆ, ಭಾವನೆ, ನಡತೆ, ಹೌದಾ? ಅದರಿಂದ ವಯಸ್ಸಾಗ್ತಾ ಆಗ್ತಾ ನಿಮಗೆ ಮದುವೆ ಯೋಗ ಕಡಿಮೆ ಆಗುತ್ತೆ ವೀಕ್ಷಕರೇ, ಹೆಚ್ಚಾಗಲ್ಲ. ಆವಾಗ ನಿಮಗೇನಾಗುತ್ತೆ, ಏನಪ್ಪ ನಾನು ಬದುಕಿದ್ದು ಸತ್ತಾಗಬೇಕಾಗ್ತದಪ್ಪ, ಒಂದು ಹುಡುಗಿಯನ್ನ ಇಷ್ಟಪಡ್ತಾ ಇಲ್ಲ ಅಂದರೆ ನಿಮಗೆ ಒಂಥರ ಆಗುತ್ತೆ ಮನಸ್ಸಲ್ಲಿ. ವೀಕ್ಷಕರೇ, ಇವಾಗ ನೀವು ಮದುವೆ ಆಗಬೇಕಪ್ಪ, ನಿಮಗೆ ಕೇವಲ ಮೂರೇ ದಿವಸದಲ್ಲಿ ಹುಡುಗಿ ಬರ್ತಾರೆ ವೀಕ್ಷಕರೇ. ಹುಡುಗಿನೇ ನಿಮಗೆ ಹೇಳಬೇಕು, ನಾನು ನಿಮಗೆ ಮದುವೆ ಆಗ್ತೀನಂತ. ಆ ರೀತಿ ನಾನು ಹೇಳೋ ತಂತ್ರ ಮಾಡಿದರೆ ಹುಡುಗಿನೇ ನಿಮಗೆ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಒಂದು ವೀಳ್ಯದೆಲೆ ತಗೊಳ್ಳಿ, ಒಂದು ಲಿಂಬೆಹಣ್ಣು, ವೀಳ್ಯದೆಲೆ ಮೇಲೆ ಹಾಂ ಒಂದು ಎಕ್ಸಾಂಪಲ್ ಎಕ್ಸ್ ವೈ ಜೆಡ್ ಹುಡುಗಿಯ ಹೆಸರು, ಸ್ತ್ರೀ, ನೀವು ಇಷ್ಟಪಟ್ಟಂಥ ಸ್ತ್ರೀ ಹೆಸರು, ಹೌದಾ, ವೀಳ್ಯದೆಲೆ ಮೇಲೆ, ಹೌದಾ. ಮತ್ತು ಲಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರು, ನಿಮ್ಮ ಹೆಸರು ಬರೆದುಬಿಟ್ಟು <clears throat> ನಿಂಬೆ ಹಣ್ಣಿನ ನಿಮ್ಮ ಹೆಸರು ಬರೆದುಬಿಟ್ಟು ನಿಮ್ಮ ಹೆಸರು ಹಿಂದ್ಗಡೆ ಒಂದು ಮಂತ್ರ ಬರೆಯಿರಿ. ಒಂದು ಮಂತ್ರದಲ್ಲಿ ಒಂದು ಓಂ ಅಷ್ಟಸಿದ್ಧಿ ಪಟ್ ಸ್ವಾಹ ಮಂತ್ರ ಬರೀ, ಇಲ್ಲಪ್ಪ ಅಂದರೆ ಒಂದು ಓಂ ಚಿತ್ರ ಬಿಡಿಸಿ, ಓಂ ಒಂದು ಚಿತ್ರವನ್ನು ಬಿಡಿಸಿ, ಬಿಡಿಸ್ಬಿಟ್ಟು ನೀವು ಅದನ್ನು ನೀವು ರಾತ್ರಿ ಮಲಗುವ ದಿಂಬು ಕೆಳಗಡೆ ಅಥವಾ ನಿಮ್ಮ ಮಂಚ ಗ ಮಂಚದ ಕೆಳಗಡೆ, ಗಾದಿ ಕೆಳಗಡೆ, ನಿಮ್ಮ ಹಾಸಿಗೆ ಹಾಸಿಗೆ ಕೆಳಗಡೆ ಇಡಬೇಕು ಲಿಂಬೆಹಣ್ಣು, ಹೌದಾ. ಆ ಎಲೆಯನ್ನು ನೀವು ನಿಮ್ಮ ಮನೆ ದೇವರ ಮುಂದುಗಡೆ ಇಡಬೇಕು ವೀಕ್ಷಕರೇ. ಇದನ್ನು ಮೂರು ದಿನ ನೀವು ಪಾಲನೆ ಮಾಡಿದ ವೀಕ್ಷಕರೇ, ನೆಕ್ಸ್ಟ್ ದಿನ ನಿಮಗೆ ಮದುವೆ ಆಗುವ ಸಂತೋಷದ ವಿಚಾರ ಬರುತ್ತೆ ವೀಕ್ಷಕರೇ. ಆ ಹುಡುಗಿ ಕಡೆಯಿಂದ ನಿಮಗೆ ಫೋನ್ ಬರುತ್ತೆ, ಇಲ್ಲ ಅವರೇ ನಿಮಗೆ ಮನೆಗೆ ಬಂದು ಮೀಟ್ ಆಗ್ತಾರೆ ವೀಕ್ಷಕರೇ, ಹೌದಾ. ಆ ರೀತಿ ಸುಲಭ ತಂತ್ರ ನೀವು ಮಾಡಿ. ಯಾರಿಗೆ ಮದುವೆ ಯೋಗ ಸಿಕ್ಕಿಲ್ಲ ಅವರಿಗೆ ತಕ್ಷಣ ಕೇವಲ ಮೂರು ದಿವಸದಲ್ಲಿ ಮದುವೆ ಯೋಗ ಸಿಗುತ್ತೆ ವೀಕ್ಷಕರೇ, ಹೌದಾ. ಇದೊಂದು ಕೆಲಸ ಬೆಳಗ್ಗೆದ್ದು ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ. ಯಾವ ವಾರ ಅಂದರೆ ಶನಿವಾರ ಮಾಡಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ. ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.